ಶೋಕಿಗಾಗಿ ಬೈಕ್ಗಳ ಕಳ್ಳತನ, ಮೂವರು ಖದೀಮರ ಬಂಧನ, 19 ಬೈಕ್ಗಳ ವಶಕ್ಕೆ ಪಡೆಯಲಾಗಿದ್ದು ಮಳವಳ್ಳಿ ಪೊಲೀಸರ ಕಾರ್ಯಾಚರಣೆ. ಶೋಕಿಗಾಗಿ ಬೈಕ್ಗಳನ್ನು ಕದ್ದು ಮಾರಾಟ ಮಾಡ್ತಾ ಇದ್ದಂಥ ಮೂವರು ಐನಾತಿಗಳನ್ನ ಬಂಧಿಸುವಲ್ಲಿ ಮಂಡ್ಯದ ಮಳವಳ್ಳಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬೈಕ್ಗಳನ್ನು ಕದ್ದು ಮಾರಾಟ ಮಾಡಿ ಶೋಕಿ ಮಾಡ್ತಾ ಇದ್ದಂಥ ಖತರ್ನಾಕ್ಗಳು ಕಂಬಿಯನ್ನ ಎಣಿಸ್ತಾ ಇದ್ದಾರೆ. ಜನವರಿ 9ರಂದು ಮಳವಳ್ಳಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಂದೀಶ್ ಎಂಬುವರ ಬೈಕ್ ಕಳ್ಳತನವಾಗಿದ್ದು, ಅನುಮಾನಾಸ್ಪದವಾಗಿ ಬಸ್ ನಿಲ್ದಾಣದಲ್ಲಿ ಓಡಾಡ್ತಾ ಇದ್ದಂತಹ ವೇಳೆ ಆರೋಪಿಗಳ ಬಂಧಿಸುವ ವಿಚಾರಣೆಗೆ ಒಳಪಡಿಸಲಾದಂತಹ ಕೃತ್ಯ ಬಯಲಾಗಿದೆ. ಒಂದು ಮೈಸೂರು ಮೂಲದ ಕಾರ್ತಿಕ್ 23 ವರ್ಷ, ಮಳವಳ್ಳಿ ತಾಲೂಕಿನ 23 ವರ್ಷದ ಬಾಣಸಮುದ್ರದ ಸಾಗರ್ ಹಾಗೂ ಮಳವಳ್ಳಿ ಪಟ್ಟಣದ 23 ವರ್ಷದ ಪ್ರಜ್ವಲ್ ಬಂಧಿತ ಆರೋಪಿಗಳಾಗಿದ್ದಾರೆ. ಆರೋಪಿಗಳ ಪತ್ತೆಗೆ ಎಸ್ಪಿ ತಿಮ್ಮಯ್ಯ, ಎಎಸ್ಪಿ ತಿಮ್ಮಯ್ಯ ಮತ್ತು ಗಂಗಾಧರ್ ಸ್ವಾಮಿ ನೇತೃತ್ವದಲ್ಲಿ ತಂಡ ರಚನೆ ಮಾಡಲಾಗಿತ್ತು. ವಿಶೇಷ ಕಾರ್ಯಾಚರಣೆ ಮಾಡುವ ಮೂಲಕ ಆರೋಪಿಗಳನ್ನು ಬಂಧಿಸಿ ವಿವಿಧ ಕಂಪನಿಯ 19 ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಮಳವಳ್ಳಿ ಡಿವೈಎಸ್ಪಿ ಯಶವಂತ ಕುಮಾರ್ ಮತ್ತು ಹಲಗೂರು ನಿವೃತ್ತ ನಿರೀಕ್ಷಕ ಶ್ರೀಧರ್, ಪಿಎಸ್ಐ ಶಿವಲಿಂಗ, ಎಎಸ್ಐ ಸುರೇಶ್ ಗೋಪಾಲ್, ಮಾದೇಶ್ ಮತ್ತು ಮಹಾದೇವಸ್ವಾಮಿ ಮತ್ತು ಪ್ರಭುಸ್ವಾಮಿ, ಶ್ರೀನಿವಾಸ್, ಮಧುಕಿರಣ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಮಳವಳ್ಳಿ ಪೊಲೀಸರ ತಂಡದ ಕಾರ್ಯಕ್ಕೆ ಎಸ್ಪಿ ಡಾಕ್ಟರ್ ವಿಜೆ ಶೋಭಾರಾಣಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ.
ನಂದೀಶ್ ರವರು ಮಳವಳ್ಳಿ ಟೌನ್ ಪೊಲೀಸ್ ಠಾಣೆಗೆ ಹಾಜರಾಗಿ ಒಂದು ದೂರನ್ನು ನೀಡಿರ್ತಾರೆ. ಇವರು ಕೆಎಸ್ಆರ್ಟಿಸಿ ಚಾಲಕರಾಗಿರ್ತಾರೆ. ಕೆಎಸ್ಆರ್ಟಿಸಿ ಶೌಚಾಲಯ ಪಕ್ಕ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಶೌಚಾಲಯ ಪಕ್ಕದಲ್ಲಿ ಇವರೊಂದು ಬೈಕ್ ನಿಲ್ಲಿಸಿ ಅವರು ಕೆಲಸಕ್ಕೆ ಹೋಗಿ ಸಂಜೆ ಬಂದು ನೋಡಿದಾಗ ಆ ಬೈಕ್ ಕಳ್ಳತನ ಆಗಿರೋದು ಕಂಡು ಬಂದಿರುತ್ತೆ. ಇದರ ಸಂಬಂಧವಾಗಿ ಅವರು ದೂರು ನೀಡಿದ್ದು, ಇದು ಮೊಕದ್ದಮೆ ಸಂಖ್ಯೆ 7/26, ಕಲಂ 303 ಸಬ್ ಕ್ಲಾಸ್ 2 ಬಿಎನ್ಎಸ್ ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು. ಅಡಿಷನಲ್ ಎಸ್ಪಿ ರವರಾದ ತಿಮ್ಮಯ್ಯ, ಗಂಗಾಧರ್ ಸ್ವಾಮಿ ಹಾಗೂ ಡಿಎಸ್ಪಿ ಯಶವಂತ್ ಕುಮಾರ್ ಹಾಗೂ ಹಲಗೂರು ವೃತ್ತ ನಿರೀಕ್ಷಕರಾದ ಶ್ರೀಧರ್ ರವರನ್ನು ಒಳಗೊಂಡಂತೆ ತನಿಖಾ ತಂಡವನ್ನು ರಚಿಸಿದ್ದು, ಪಿಎಸ್ಐ ಶಿವಲಿಂಗ ದಳವಾಯಿ ಮತ್ತು ಅಪರಾಧ ಪತ್ತೆ ದಳದ ಸಿಬ್ಬಂದಿಯರಾದ ಮಾದೇಶ್ ಮತ್ತು ವಿಕಾಸ್ ರವರು ಮೂರು ಜನ ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ನಿಂತು ವಾಚ್ ಮಾಡಿದಾಗ ಮೂರು ಜನ ಅಪರಿಚಿತರು ಬರ್ತಾರೆ. ಅದರಲ್ಲಿ ಒಬ್ಬ ಬೈಕ್ ಮೇಲೆ ಕೂತಿರ್ತಾನೆ, ಇನ್ನ ಇಬ್ಬರು ಇಳಿದು ಬೇರೆ ಬೈಕ್ನಲ್ಲಿ ಹತ್ತು ಅವರು ಲಾಕ್ ಓಪನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅವಾಗ ವಿಚಾರ ಮಾಡಲಾಗಿ ಅವರು ತಬ್ಬಿಬ್ಬಾಗ್ತಾರೆ. ನಂತರ ಅವರನ್ನ ವಿಚಾರ ಮಾಡಿದಾಗ ಕೂಲಂಕುಷವಾಗಿ ತಿಳಿದು ಬರ್ತದೆ. ಅವರ ಹೆಸರು ಒಬ್ಬನ ಹೆಸರು ಕಾರ್ತಿಕ್, ಕಾಮನಕೆರೆ, ಮೈಸೂರು ತಾಲೂಕವರು. ಇನ್ನೊಬ್ಬರು ಸಾಗರು, ಬಾಣಸಮುದ್ರ ಗ್ರಾಮ, ಮಳವಳ್ಳಿಯವರು ಮತ್ತು ಇನ್ನೊಬ್ಬ ಪ್ರಜ್ವಲ್, ಮಳವಳ್ಳಿ ಟೌನ್ ರವರು. ಇವರು ಸುಮಾರು 1.5 ವರ್ಷದ ಹಿಂದೆ.
ಹೊಡ್ದವನಿಗೆ ಅವನು ಹೊಡೆದವನು.